A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ವಕೀಲ ಎಂ ಗುರುಪ್ರಸಾದ್. ಇಂದು ಮಂಡ್ಯ ನಗರದಲ್ಲಿ ಕ್ರಿಶ್ಚಿಯನ್ ಕಾಲೋನಿಯಲ್ಲಿರುವ ಗುಡ್ ಶೆಫರ್ಡ್ ಶಾಲೆಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ಆಯೋಜಿಸಿದ್ದ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಕಾರ್ಯಕ್ರಮವನ್ನು ಹಿರಿಯ ವಕೀಲ ಕಾಂಗ್ರೆಸ್ ಮುಖಂಡ ಎಂ ಗುರುಪ್ರಸಾದ್ ಅವರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷರಾದ ಪೋತೇರ ಮಹಾದೇವ್ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸಾಡೆ ಸ್ಮಾರಕ ದೇವಾಲಯದ ಸಭಾಪಾಲಕ ಆಂಡ್ರಜಾನ್ ವಹಿಸಿದ್ದು, ಇಂತಹ ಕಾರ್ಯಕ್ರಮಗಳು ಸಮಾಜ ಮುಖ್ಯವಾಗಿ ಜರುಗಬೇಕು ಅಂತ ಹೇಳಿದರು. ವೇದಿಕೆಯಲ್ಲಿ ಶಾಲೆಯ ಕಾರ್ಯದರ್ಶಿ ಮೋರಿಸ್ ಜಯಕುಮಾರಿ, ದಂತವೈದ್ಯರಾದ ಡಾಕ್ಟರ್ ಯಶಸ್ವಿನಿ ಹಾಜರಿದ್ದರು. ಡಾಕ್ಟರ್ ಸುಕನ್ಯಾ ನಾಗರಾಜ್ ಅವರು ಮಾತನಾಡಿದರು. ಹಿರಿಯ ದಂತವೈದ್ಯ ಡಾಕ್ಟರ್ ನವೀನ್ ಕುಮಾರ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಕಸಿವೆ ಮೈಸೂರು ಜಿಲ್ಲಾಧ್ಯಕ್ಷೆ ಮಂಜುಳಾ, ಬೇಬಿ ಸಂಪತ್ ಮತ್ತಿತರರು ಹಾಜರಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
Come this side, come this side. ಇನ್ನೊಂದು Bappa, come here. Hello, come, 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 fast. Come fast. Two, three, four members. And John ರವರೇ, ಹಾಗೆ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರು, ಕಾರ್ಯಕ್ರಮದ ಆಯೋಜಕರಾದಂತಹ ಪೂತೇರ ಮಹಾದೇವರವರೇ, ಹಾಗೆ ಬಹಳ ವಿಶೇಷವಾಗಿ ಕಾರ್ಯಕ್ರಮದ ಕಾರ್ಯದರ್ಶಿಗಳಾದಂತಹ ಹಾಗೆ ಎ ಮೋರಿಸ್ ಜಯಕುಮಾರಿರವರೇ, ಹಾಗೆ ಡಾಕ್ಟರ್ ನವೀನ್ ಕುಮಾರ್ ಅವರೇ, ಹಾಗೆ ಮಂಡ್ಯ ನಗರದಲ್ಲಿ ಹೆಸರುವಾಸಿಯಾದಂತಹ ದಂತ ವೈದ್ಯರಾದಂತಹ ಡಾಕ್ಟರ್ ಯಶಸ್ವಿನಿ ನವೀನ್ ವೈರವರೇ, ಹಾಗೆ ಡಾಕ್ಟರ್ ಕೆ ಎಲ್ ಸುಕನ್ಯಾ ನಾಗರಾಜ್ರವರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಮಕ್ಕಳೇ ಹಾಗೂ ಎಲ್ಲ ಶಿಕ್ಷಕ ವರ್ಗದವರೇ, ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ದಂತವನ್ನು ಚೆನ್ನಾಗಿ ಇಟ್ಕೋಬೇಕಾಗ್ತದೆ. ದಂತ ಮಕ್ಕಳಿಗೆ ಸಿಹಿ ಅಂದ್ರೆ ಬಹಳ ಇಷ್ಟ. ಹಂಗಾಗಿ ಆ ಸಿಹಿ ತಿನ್ನೋದ್ರ ಮುಖಾಂತರ ತಮ್ಮ ಆರೋಗ್ಯವನ್ನ ತುಂಬಾ ಸಿಹಿ ತಿನ್ನೋದ್ರ ಮುಖಾಂತರ ಆರೋಗ್ಯವನ್ನ, ಅಲ್ಲಿನ ಆರೋಗ್ಯವನ್ನ ಕೆಡಿಸ್ಕೋತಾ ಇದ್ದಾರೆ. ಹಾಗಾಗಿ ನಮ್ಮ ಬೋಧರ್ ಮಹಾದೇವರು ಹೇಳಿದಾಗೆ ಚಿಂಗಮ್ ಆಗ್ಬೋದು, ಫಾಸ್ಟ್ ಫುಡ್ ಆಗ್ಬೋದು, ಹಾಗೆ ಇವತ್ತಿನ ಸಾಕಷ್ಟು ಕೆಮಿಕಲ್ಸ್ನ ಮಿಶ್ರಣ ಮಾಡಿರ್ತಕ್ಕಂಥ ಆಹಾರವನ್ನ ಸೇವನೆ ಮಾಡೋದ್ರ ಮುಖಾಂತರ ನಮ್ಮ ದಂತ ಇವತ್ತು ಬಹಳ ಹಾಳಾಗ್ತಾ ಇದೆ. ದಂತ ಹಾಳಾದ್ರೆ ಮನುಷ್ಯನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ಅದು ತುಂಬಾ ದುಷ್ಪರಿಣಾಮ ಬೀರ್ತದೆ. ಹಾಗಾಗಿ ನಮ್ಮ ನುರಿತ ವೈದ್ಯರಂತ ಸುಕನ್ಯವರಾಗ್ಬೋದು, ನಮ್ಮ ನವೀನ್ ಕುಮಾರ್ ಅವರಾಗ್ಬೋದು, ಎಲ್ಲ ಇವತ್ತು ಬಂದು ಬಹಳ ಉಚಿತವಾಗಿ ಇಲ್ಲಿರ್ತಕ್ಕಂಥ ನೂರಾರು ಮಕ್ಕಳಿಗೆ ಒಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಹಲ್ಲನ್ನ ಹೇಗೆ ಬ್ರಷ್ ಮಾಡಬೇಕು, ಬೆಳಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ಅಂತಕ್ಕಂಥದ್ದು, ಮತ್ತೆ ಸಿಹಿ ಪದಾರ್ಥವನ್ನು ತಿಂದ ಮೇಲೆ ಬಾಯಿನ ಮುಕ್ಕಳಿಸ್ತಕ್ಕಂಥದ್ದು, ಹೀಗೆ ಅನೇಕ ವಿಷಯಗಳ ಬಗ್ಗೆ ತಮಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ಇಂಥ ವಿಷಯಗಳ ಬಗ್ಗೆ ನಮ್ಮ ಪೋತೇರ್ ಮಹಾದೇವರು ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸ್ವಾಮಿಗಳು ಹೇಳಿದಾಗೆ ಬಹಳ ವಿಶೇಷವಾಗಿ ದೇವನೊಬ್ಬ ನಾಮ ಹಲವು ಅಂತಕ್ಕಂಥದ್ದು, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು. ವಿದ್ಯಾರ್ಥಿಗಳು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಜಾತಿ ಭೇದ ಧರ್ಮ ಅಂತಕ್ಕಂಥದ್ದನ್ನ ಮರೆತು ತಾವೆಲ್ಲ ನಾವೆಲ್ಲ ಒಂದು ಅಂತಕ್ಕಂಥದ್ದು. ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಏನ್ ಹೇಳಿದ್ರು ಅದನ್ನ ನಾವು ಇವತ್ತು ವಿದ್ಯಾರ್ಥಿಗಳು ಮೈಗೂಡಿಸ್ಕೋಬೇಕಾಗ್ತದೆ. ಇವತ್ತು ನೋಡಿ ಬಹಳ ದ್ವೇಷ ಅಂತಕ್ಕಂಥದ್ದು, ಒಂದು ಒಂದು ದೇಶ ಒಂದು ದೇಶದ ನಡುವೆ ಬರೀ ವೈಮನಸ್ಸು ಅಂತಕ್ಕಂಥದ್ದು, ಒಂದೊಂದು ವರ್ಗಗಳ ನಡುವೆ ತಾರತಮ್ಯ ಅಂತಕ್ಕಂಥದ್ದು, ಇದನ್ನ ಹೋಗ್ಲಾಡಿಸ್ಬೇಕಾದ್ರೆ ನಾವೆಲ್ಲ ಒಂದು ಅಂತಕ್ಕಂಥ ಒಂದು ಮನೋಭಾವನೆಯನ್ನು ಇಟ್ಕೋಬೇಕಾಗ್ತದೆ. ಧರ್ಮದ ಮೂಲ ಯಾವ್ದಪ್ಪ ಅಂತ ಹೇಳಿದ್ರೆ ಕೈಂಡ್ನೆಸ್ ಅಂತಕ್ಕಂಥದ್ದು, ದಯೆ ಅಂತಕ್ಕಂಥದ್ದು. ದಯೆಯನ್ನ ಇಟ್ಕೊಂಡು ತಾವು ವಿದ್ಯಾರ್ಥಿಗಳು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಒಂದು ಸದೃಢ ಸಮಾಜವನ್ನು ಅಲ್ಲಿ ಚೆನ್ನಾಗಿ ಇಟ್ಕೊಳ್ಳಿ, ಆಮೇಲೆ ದೇಶ ಕಟ್ಟುವಂಥದ್ದು, ಆರೋಗ್ಯ ಕಟ್ಟುವಂಥದ್ದು. ಹಂಗಾಗಿ ಆರೋಗ್ಯ ಚೆನ್ನಾಗಿದ್ರೆ ನಾವು ಜಗತ್ತಿನಲ್ಲಿ ಏನು ಬೇಕಾದ್ರೂ ಗೆಲ್ಬೋದು. ಹಂಗಾಗಿ ಉತ್ತಮ ಆರೋಗ್ಯವನ್ನ ತಾವೆಲ್ಲ ಕಾಪಾಡ್ಕೋಬೇಕಾಗ್ತದೆ. ಹಂಗಾಗಿ ಸದೃಢ ಸಮಾಜವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ತಾವೆಲ್ಲ ಕಾರ್ಯೋನ್ಮುಖರಾಗಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.